ಪೀಸ್ಫುಲ್ಲಾಗಿರುತ್ತೆ ಗೊತ್ತಾ. ಕ್ಯಾಮ್ರಾ ಓಪನ್ ಮಾಡಿ ಏನಾದರೂ ಹೇಳ್ತೀನಿ ಅಂತಂದಳು. ಇಲ್ಲಿ ಅಪೋಸಿಟ್ ಮನೆ ಅಷ್ಟು ಚೆಂದ ಇದೆ.
ಚಲೋ ಪಾಪಕ್ಕ ಬಾಯ್ ಕರೋ.
ಬೆಳಗ್ಗೆ ಬೆಳಗ್ಗೆ ಕ್ರಿಕೆಟ್ ಆಡ್ತವ್ರೆ.
ಫ್ಯಾನ್ ಕ್ಲೀನ್ ಮಾಡ್ತಾ ಇದ್ದಾರೆ.
It's not momos, it's actually momo. Hi, hello, ನಮಸ್ಕಾರ ಎಲ್ಲರಿಗೂ. Welcome back to our channel. ನಾವು ನಿಮ್ಮ ಪ್ರೀತಿಯ dear Couple.
ನಾವು ನಿಮ್ಮ ಪ್ರೀತಿಯ Dear Couple.
So ಇವತ್ತಿನ vlog again day vlog and
ಇವಾಗ ತಾನೇ ಎದ್ಬಿಟ್ಟು, ಇವಾಗೆಲ್ಲ 7 o'clock ಹಂಗೆ ಎದ್ಬಿಟ್ಟು, ಇವತ್ತು ಸ್ವಲ್ಪ ಬ್ಲಡ್ ಚೆಕಪ್ ಇತ್ತು. Blood checkup.
TSH blood checkup ಇತ್ತು, ಹೋಗಿ ಬಂದ್ವಿ. ಆ್ಯಂಡ್ ಹಾಗೆ ಬರುವಾಗ ಉಡುಪಿಲಿ ಒಂದು ಮಸಾಲೆ ದೋಸೆ, ಒಂದು ರೈಸ್ ಬಾತ್ ಮತ್ತು ಉಪ್ಮಾ ಮತ್ತು ಟೀ ತಿನ್ಕೊಂಬಂದ್ಬಿಟ್ವಿ. ಬ್ರೇಕ್ಫಾಸ್ಟ್ ಮಾಡಿ ಟೀ ಕುಡ್ಕೊಂಬಂದ್ವಿ. ಆ್ಯಂಡ್ ಇವಾಗ ನಾವು ಇಲ್ಲಿಂದ ವಾಕ್ ಹೋಗ್ತೀವಿ. ವಾಕಿಂದ ಬಂದ ತಕ್ಷಣ ನಥಿಂಗ್ ಪ್ಲ್ಯಾಂಡ್. ಸೊ ಈ ಡೇ ಹೆಂಗೆ ಹೋಗುತ್ತೆ ನೋಡೋಣ. ಸೊ ಅದನ್ನೇ ಒಂದು ಡೈಲಾಗ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. And let's start a day with a good smile. ನಮ್ಮ ಲೇಔಟಲ್ಲಿ ಬೆಳಗ್ಗೆ ಬೆಳಗ್ಗೆ ವಾಕ್ ಮಾಡೋಕ್ಕೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಪೀಸ್ಫುಲ್ಲಾಗಿರುತ್ತೆ ಗೊತ್ತಾ ಅಲ್ಲ ಪುಟ್ಟಿ?
ಹಾಂ, ಬಟ್ ಬೆಳಗ್ಗೆ ಬೆಳಗ್ಗೆ ನಮಗೆ ಸಿಗಲ್ಲ ಯಾವಾಗಲೂ, ಯಾವಾಗಾದ್ರೂ ಒಂದ್ಸಲ ಮಾಡ್ತಾರೆ.
ಯಾಕಂದರೆ ನಮ್ಮ ಶಿಫ್ಟ್ ಇರೋದು ಲೈಕ್ ಆಲ್ಮೋಸ್ಟ್ ಮಿಡ್ ಶಿಫ್ಟು. ಅಂದರೆ ನೈಟ್ ನಾವು 2 o'clock ಮಕ್ಕೊಂಡು ಬೆಳಗ್ಗೆ ಒಂದು 10-11 ಹೇಳ್ತೀವಿ. ಸೊ ಈಗ ಅರ್ಲಿ ಮಾರ್ನಿಂಗ್ ಸಿಗೋಲ್ಲ, ಓನ್ಲಿ ಆನ್ ವೀಕೆಂಡ್ಸ್ ನಮಗೆ ಈ ಥರ ಅರ್ಲಿ ಮಾರ್ನಿಂಗ್ ಸಿಗುತ್ತೆ. Prakhar, good morning. Say hi to my channel. Say hi. ಅರೇ, why are running? ನೋಡಿ, ಅವನು ತುಂಬ ತುಂಬ ಕಳ್ಳ ಅವನು. ಲೇಔಟಲ್ಲಿರೋ ಆಲ್ಮೋಸ್ಟ್ ಎಲ್ಲ ಇಲ್ಲಿ ಬಂದಿದ್ದೆ ಅವನು 2 years back. But ಲೇಔಟಲ್ಲಿರೋ ಎಲ್ಲ ಹುಡುಗರು ಅವನ ಮಾತು ಕೇಳ್ತಾರೆ. ಒಂಥರ ಡಾನ್ ಆಗೋನೆ, ಡಾನ್ ಲೀಡರ್, ಗ್ಯಾಂಗ್ ಲೀಡರ್ ಆಗೋನೆ.
ಲೀಡ್ರು ಏನಿಲ್ಲ,
ಕ್ಯಾಮ್ರಾ ಓಪನ್ ಮಾಡಿ ಏನಾದರೂ ಹೇಳ್ತೀನಿ ಅಂತಂದಳು. ಕ್ಯಾಮ್ರಾ ಓಪನ್ ಮಾಡಿದ್ರೆ ಏನೂ ಹೇಳ್ತಾ ಇಲ್ಲ.
ಏನು ಹೇಳಿದೆ?
ಸೊ ಇದು ನೋಡಿ, ನಮ್ಮ ಲೇಔಟು ರೋಡ್. ಆ್ಯಂಡ್ ಇಲ್ಲಿ ಮುಂದೆ ಕಾಣ್ತಿದ್ದಲ್ಲ, ನಾವಿರೋದು ಈ ಬಿಲ್ಡಿಂಗಲ್ಲಿ. ಇದು ನೋಡಿ, ಈ ಬಿಲ್ಡಿಂಗಲ್ಲಿ ಇರೋದು ನಾವು, ಗ್ರೌಂಡ್ ಫ್ಲೋರಲ್ಲಿರೋದು.
ಗ್ರೌಂಡ್ ಫ್ಲೋರ್.
ಇಲ್ಲಿ ಅಪೋಸಿಟ್ ಮನೆ ಅಷ್ಟು ಚೆಂದ ಇದೆ. ಇದು ನೋಡಿ ನಮ್ಮ ಲೇಔಟ್ ಹೆಂಗಿದೆ. ಇದು ರೋಡು. ಈ ಕಡೆ ಹೋದರೆ ಮತ್ತು ಇನ್ನೊಂದು ರೋಡ್ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಹಿಂಗೆ ಸ್ಟ್ರೈಟ್ ಹೋದರೆ ನೀವು ಮೇನ್ ಗೇಟ್ ಸಿಗುತ್ತೆ ಅಷ್ಟೇ.
ಖುಷಿ ವ್ಲಾಗ್ ಮಾಡು, ನಿಮ್ಮ ಪಾಪ ಆದ್ಮೇಲೆ ವ್ಲಾಗ್ ಮಾಡು ಪಂಕುರಿ ಜೊತೆ.
ಆ್ಯಂಡ್ ಹಾಂ, ಇಲ್ಲೊಂದು ಮಗು ಇದೆ, 1 ವರ್ಷದದು. ಇಲ್ಲಿ ನೋಡಿ,
ಹಾಯ್ ಪಂಕುರಿ.
ನೋಡಿ, ಇವಳ ಹೆಸರು ವೈಷ್ಣವಿ ಅಂತ. ಪಂಕುಲಿ, I I I.
ಯಾರಿದು?
ಬನ್ನಿ ಅವಳು ಮಾತಾಡ್ಸೋಣ.
Come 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 come.
ಚಲೋ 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 ಚಲೋ. ವಾಕ್.
ಬಂಕುಲಿ.
Say hi.
ಬಾಯ್ ಕರೋ, ಹಾಯ್ ಕರೋ, ಹಾಯ್ ತೋ ಕರೋ, ಬಾಯ್ ತೋ ಕರೋ.
हाय कर दो,
ಹೆಂಗಮ್ಮ ಹೇಳೋದು ನೀನು? ಹಾಯ್ ಹೇಳೋದು ಹೆಂಗಮ್ಮ?
हाय कर दो,
ಅವಳು ಮಾತಾಡ್ತಾಳೆ, ಇವಾಗ ಮಾತಾಡ್ತಾಳೆ ಇವಾಗ. ಬಾಯ್ ಬಾಯ್ ಅಂತಾಳೆ ಅವಳು.
हाय कर दो अंकल को।
ಚಲೋ ಪಾಪ ಕೋ ಬಾಯ್ ಕರೋ. ಪಾಪ ಬಾಯ್.
बाय।
ಅಲ್ಲಿ ಅರೆ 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 ಅರೆ. ಇದು ನಮ್ಮ ಲೇಔಟ್ನ ಎಂಟ್ರೆನ್ಸ್ ಇದು. ಆ್ಯಂಡ್ ಇಲ್ಲಿ ನೋಡಿ, ಇವತ್ತು ಸಂಡೇ ಇರೋದ್ರಿಂದ ಇಲ್ಲಿ ನಿಮ್ಮ ಲೇಔಟ್ನ ಓನರ್ಸು ಕ್ರಿಕೆಟ್ ಆಡ್ತವ್ರೆ. ಚೆನ್ನಾಗಿರ್ತಲ್ಲ ಇವರು ವೀಕೆಲ್ಲ ಕೆಲಸ ಮಾಡಿ ವೀಕೆಂಡ್ ಈ ಥರ ಎಂಜಾಯ್ ಮಾಡ್ತಾರೆ. ಬೆಳಗ್ಗೆ ಬೆಳಗ್ಗೆ ಕ್ರಿಕೆಟ್ ಆಡ್ತವ್ರೆ ಎಲ್ಲರೂ ಲೇಔಟ್ ಓನರ್ಸ್. ನಾನು ಜಾಯ್ನ್ ಆಗ್ಬೇಕು ಅನ್ಕೊತೀನಿ, ಬಟ್ ನಂಗೆ ಕ್ರಿಕೆಟ್ ಅಂದ್ ಇಲ್ಲ, ಓನರ್ ಇಲ್ಲ, ಯಾರು ಬೇಕಾ ಜಾಯ್ನ್ ಆಗ್ಬೋದು. ಇಲ್ಲಿ ಟೆನೆಂಟ್ಸ್ ಅವರೇ, not only owners. But ನನಗೆ ಕ್ರಿಕೆಟ್ ಅಂದರೆ ಅಷ್ಟು ಇಷ್ಟ ಇಲ್ಲ, ನನಗೆ ವಾಲಿಬಾಲ್ ಅಂದರೆ ಇಷ್ಟ. ನಮ್ಮ ವಾಲಿಬಾಲ್ ಪ್ಲೇಯರ್ ಶಾಟ್ ಸಕ್ಕ ಶಾಟ್ ಆಡ್ದ. ಯಾರು ಬಾಲ್ ಕಳೀತಾರೋ ಅವ್ರು ಬಾಲ್ ತಗೊಬರ್ಬೇಕು. ನಾವು ಚಿಕ್ಕರ್ದು ಹಂಗೆ ಗೊತ್ತಾ, ಯಾರು ಬಾಲ್ ಕಳೀತಾರೋ ಅವ್ರು ಬಾಲ್ ತಗೊಬರ್ಬೇಕು. ನಮ್ಮ ಪುಟ್ಟಿ ಡ್ರೆಸ್ ಎಷ್ಟು ಚೆನ್ನಾಗಿದೆ ನೋಡಿ. ಹಾಯ್ ಪುಟ್ಟಿ. ಇಲ್ಲಿ ಗೊತ್ತಾ, ಇಲ್ಲಿದೆ ಗೊತ್ತಾ, ಇದೆ ಬಾಳೆ ಗಿಡ. ಇಲ್ಲಿ ಎಷ್ಟೊಂದು ಬಾಳೆಹಣ್ಣು ಬಿಟ್ಟಿತ್ತು ಗೊತ್ತಾ.
ಗಾಯ್ಸ್, ಇವತ್ತು ಮನೆ ಕ್ಲೀನ್ ಮಾಡೋದಿದೆ ನೋಡಿ. ಪಮ್ಮೆ ಅವರು ಫ್ಯಾನ್ ಕ್ಲೀನ್ ಮಾಡ್ತಾ ಇದ್ದಾರೆ.
ಪಮ್ಮೆ ಅವರು ಫಸ್ಟ್ ಪಮ್ಮೆ, ಆಮೇಲೆ ವಿತೌಟ್ ರೆಸ್ಪೆಕ್ಟ್ ಅವರು.
ಪಮ್ಮೆ ಕ್ಲಾನ್, ಪಮ್ಮೆ ಕ್ಲಾನ್ ಅಂತ ಫ್ಯಾನ್ ಅಂದ್ಬಿಟ್ಟು ಕ್ಲಾನ್ ಅಂತದೆ. ಪಮ್ಮೆ ಫ್ಯಾನ್ ಕ್ಲೀನ್ ಮಾಡ್ತಾ ಇದ್ದಾನೆ. ಮನೆ ಕ್ಲೀನಿಂಗ್ ಎಲ್ಲ ಅವಂದೇ ಇವತ್ತು.
ಹಾಕಿದೆ ಇಲ್ಲಿ. ಆಯ್ತಲ್ಲ, ಕ್ಲೀನ್ ಇದೆಯಾ?
ಹ್ಞೂ ಹ್ಞೂ ಇವತ್ತು ಡೇ ಫುಲ್ ನಾವು ಮನೆ ಕ್ಲೀನ್ ಮಾಡ್ಬೇಕಂತಲೇ ಅಂದ್ಕೊಂಡಿದ್ದೀವಿ.
ನೋಡಿ ಎಲ್ಲ ಒರೆಸ್ಬೇಕು ಮತ್ತೆ.
ಕ್ಲೀನ್ ಆಯಿತು ಆಲ್ಮೋಸ್ಟ್.
ನೋಡು ಬಟ್ಟೆ.
ಗೈಸ್, ಕ್ಲೀನಿಂಗ್ ಎಲ್ಲ ಮುಗೀತು. ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಹೊರಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಕರೆಕ್ಟ್. ನೋಡೋಣ ಹೊರಗಡೆ ಏನು ಸಿಗುತ್ತೆ, ಏನಾದರೂ ತಿನ್ಕೊಂಡು ಏನಾದರೂ ಕುಡ್ಕೊಂಡು ಬರೋಣ. ಕ್ಲೀನಿಂಗ್ ತುಂಬ ಕಷ್ಟ ಆಯಿತು ಕ್ಲೀನ್ ಮಾಡೋಕ್ಕೆ. ನಮ್ಗೆ ಆ್ಯಕ್ಚುಲಿ ಮೇಡ್ ಇದ್ದಾರೆ ಕ್ಲೀನ್ ಮಾಡೋಕ್ಕೆ, ಬಟ್ ನಾವು ಕ್ಲೀನ್ ಮಾಡಿದಷ್ಟು
ಸ್ಟಿಲ್ ನಾವು ಅಲ್ಲ, ಎಷ್ಟೇ ಮೇಡಿದ್ರು ನಾವು ಕ್ಲೀನ್ ಮಾಡ್ದಂಗೆ ನಮ್ಮ ಮನೇನ ಯಾರೂ ಕ್ಲೀನ್ ಮಾಡೋಕ್ಕಾಗಲ್ಲ.
ಆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಸೊ ಅದಕ್ಕೆ ಇವತ್ತು ನಾವೇ ಇವತ್ತು ಆಲ್ ಆಫ್ ಸಡನ್ ಪ್ಲ್ಯಾನ್ ಇದು.
ಹೌದು, ಸ್ವಲ್ಪ ಸ್ವಲ್ಪ ಲೈಟಾಗಿ ಮಾಡಿದ್ದೀವಿ, ಬಟ್ ಆಲ್ಮೋಸ್ಟ್ ಆಗಿದೆ.
ಲೈಟಾಗಾದ್ರೂ ನಂಗೆ ತುಂಬ ಕಷ್ಟ ಆಯಿತು, ಯಾಕಂದರೆ ಅವಳಿಗಂತೂ ಮಾಡೋಕ್ಕಾಗಲ್ಲ.
ಹೌದು, ಒಬ್ಬರೇ ಅಲ್ಲ, ಸ್ವಲ್ಪ ಚಿಕ್ಕ ಪುಟ್ಟದ Help ಮಾಡಿದೆ ಅಷ್ಟೇ ನಾನು.
ಸ್ವಲ್ಪ ನಂಗೆ ಜಾಸ್ತಿ ಕಷ್ಟ ಆಯಿತು, but still okay, satisfaction. ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು. ಸೊ ಅದೇ ಖುಷಿಲಿ ಇವಾಗ ಗೊತ್ತಲ್ಲ, ಏನಾದರೂ ಸ್ವಲ್ಪ ಜಾಸ್ತಿ ಕೆಲಸ ಮಾಡ್ದಂಗಿದ್ರೆ ಏನಾದರೂ ಟ್ರೀಟ್ ಬೇಕಲ್ಲ. ಸೊ ಅದಕ್ಕೆ ಹೊರಗಡೆ ಹೋಗಿ ಏನಾದರೂ ತಿನ್ಕೊಂಬರೋಣ. Okay, let's go. ಏನಪ್ಪಿ ಲೊಕೇಶನ್ ಚೇಂಜಾ?
ಹಾಂ, ಸೊ ಅಲ್ಲಿ ವಿಲಿಯಂ ಝೋನ್ಸ್ ಪಿಜ್ಜಾದಲ್ಲಿ ಅದಿನ್ನೂ ಓಪನೇ ಆಗಿರಲಿಲ್ಲ. ಸೊ ನಂಗೆ ಬೇಕಾಗಿದ್ದು ಬ್ರೌನಿ ಸಿಜ್ಲರು ಅಲ್ಲಿ ಅವೈಲೇಬಲೇ ಇರಲಿಲ್ಲ. ಅದಕ್ಕೆ ಲೊಕೇಶನ್ ಚೇಂಜ್ ಮಾಡಿಬಿಟ್ಟು ಲಸ್ಸಿ ಬಿಸ್ಟ್ರೋ ಬಂದಿದ್ದೀವಿ. ಸೊ ಇಲ್ಲಿ ನನಗೇನು ಬೇಕೋ ಅದಿದೆ, ಆರ್ಡ್ರ್ ಮಾಡಿದ್ದೀನಿ. ಕೋಲ್ಡ್ ಇದೆನಾ? ಕೋಲ್ಡ್ ಕುಡಿತೀಯ ಅಪ್ಪು?
ಬಂತು ಪುಟ್ಟಿದು ಸಿಜ್ಲರು ಮತ್ತು ರೈಸ್.
ಒಮ್ಮೆ ಕೋಲ್ಡ್ ಕುಡಿತೀಯಾ?
ಹಾಂ, ತಗೊಳಪ್ಪಿ. ನಾರ್ಮಲ್ ವಾಟರ್ ಬಾಟಲ್ ವಾಮ್. ಹಾಂ, ವಾಮ್ದಿದೆ ಹೋಗಿ. ಎಷ್ಟು ದಿನದ ಕೇಳ್ತಿದ್ದಪ್ಪಿ ಸಿಜ್ಲರ್ ಬೇಕಂತ? ತುಂಬ ದಿನದಿಂದ ಕೇಳ್ತಾ ಇದ್ರು ಸಿಜ್ಲರ್ ಬೇಕಂತ.
ಆಲ್ಮೋಸ್ಟ್ 1 ಮಂತ್ ಆಯ್ತು ಅನ್ಸುತ್ತೆ.
ಎಂಜಾಯ್. ಚೆನ್ನಾಗಿದೆಯಾ? ಹೊಟ್ಟೆ ಮತ್ತು ಮನಸ್ಸು ಎರಡು ತುಂಬ್ತಾ
ತುಂಬ್ತಾ ಇದೆ,
ತುಂಬ್ತಾ ಇದೆಯಾ? ಸೊ ರೆಡಿ ನೋಡಿ ಗಾಯ್ಸ್, ತುಂಬ ಅಫೋರ್ಡೆಬಲ್ ಪ್ರೈಸು, ಆಲ್ ಪ್ರೈಸಸ್.
ಬಟ್ ಸಾಕು, ತುಂಬ್ತಾ ಇದೆ, ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ.
ಇಷ್ಟೊಂದು ಐಟಮ್ಸ್ ಇರುತ್ತೆ ಅವ್ರ ಹತ್ರ ಅಂತ. ಹಾಂ ಹಾಂ.
ಇವತ್ತು ನಾವು ಮನೆ ಕ್ಲೀನ್ ಮಾಡಿದ್ದಾಯಿತು, ಆಲ್ಮೋಸ್ಟ್ ರೂಮ್ ಆ್ಯಂಡ್ ಹಾಲ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ತುಂಬ ಸುಸ್ತಾಗಿತ್ತು, ಅದಕ್ಕೆ ಈವ್ನಿಂಗ್ ಸ್ವಲ್ಪ ಹೊರಗಡೆ ಹೋಗಿ ಪುಟ್ಟಿಗೆ ಬ್ರೌನಿ ಸಿಸ್ಲರ್ ತಿನ್ಬೇಕಂತ ತುಂಬ ಆಸೆ ಇತ್ತು, ಅದನ್ನ ತಿನ್ಕೊಂಬಂದ್ವಿ. ಆ್ಯಂಡ್ ಅದಾದಮೇಲೆ ಮನೆಗೆ ಬಂದ ತಕ್ಷಣ ನಾನು ಸ್ವಲ್ಪ ನನ್ನ ಲೇಔಟ್ ನೇಬರ್ಸ್ ಜೊತೆ ಸ್ವಲ್ಪ ಬ್ಯಾಡ್ಮಿಂಟನ್ ಆಡಿದೆ. ಪುಟ್ಟಿ ಅದೇ ಟೈಮಲ್ಲಿ ಏನು ಮಾಡ್ದಮ್ಮ ನೀನು?
ನಾನು ಮೇಲೆ ಹೋಗ್ಬಿಟ್ಟು ಅವ್ರ ಮನೇಲಿ ಅಪರ್ಣ ಮನೇಲಿ ಮೊಮೋಸ್ ಮಾಡಿದ್ರು.
Momos.
Momos, ಹಾಂ,
It's not momos, it's actually momo. ಎಲ್ಲರೂ ಇದನ್ನು ಮೋಮೋಸ್ ಮೋಮೋಸ್ ಅಂತಾರೆ.
ಮೊಮೋಸ್ ಮೊಮೋಸ್ ಓಕೆ. ನಾನು 3-4 ತಿಂದೆ, ಅದಕ್ಕೆ ಮೊಮೋಸ್ ಅಂತ ಇದ್ದೀನಿ.
ಇಲ್ಲ, ಇವನ್ ಅದಕ್ಕೆ ಪ್ಲೂರಲ್ಲೇ ಇಲ್ಲ. Momos, momo is only momo. ನೀವು ಅದನ್ನ 2 ತಿನ್ನಿ, 3 ತಿನ್ನಿ, 4 ತಿನ್ನಿ, it's actually momo, not momos.
ಓಕೆ
So just ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಓಕೆ ಫೈನ್. ಮೋಮೋ ತಿಂದ್ಬಿಟ್ಟು ಬಂದೆ. ಇವನು ಹೊರಗಡೆ ಹೋಗ್ಬಿಟ್ಟು ನಾನ್ ವೆಜ್ ತೊಗೊಂಬಂದು ನಾನ್ ವೆಜ್ ತಿಂದೆ ಇವತ್ತು.
ಹಾಂ, ನಾನು ಒಂದು ಮಟನ್ ಬಿರಿಯಾನಿ ಮತ್ತು ಒಂದು ಪ್ಲೇಟ್ ಕಬಾಬ್ ತೊಗೊಂಬಂದೆ, ತಿಂದೆ.
ಕಬಾಬ್.
ತುಂಬ ಆಲ್ಮೋಸ್ಟ್ ಒಂದು ವೀಕ್ ಆಗಿತ್ತು ತಿಂದ್ಬಿಟ್ಟು, ಅದಕ್ಕೆ ತಿಂದೆ. ಆಮೇಲೆ ಅದಾದಮೇಲೆ ಇವಾಗ ಸ್ವಲ್ಪ ಬಟ್ಟೆಗಳಿದೆ, ಬಟ್ಟೆ ಫೋಲ್ಡ್ ಮಾಡಬೇಕು ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿದೆ, ಬಟ್ಟೆ ಫೋಲ್ಡ್ ಮಾಡಿಬಿಟ್ಟು
ಇವಾಗ ಕೊನೆಗೆ
ರೆಸ್ಟ್ ಮಾಡಬೇಕಷ್ಟೇ ಇವತ್ತಿನ ದಿನ.
ಅಷ್ಟೇ. ಸೊ ಇದು ನಮ್ಮ ನಾರ್ಮಲ್ ರೆಗ್ಯುಲರ್ ಡೇ. ಇದು ವೀಕೆಂಡ್ ಸಂಡೇ ಆದರೂ ಕೂಡ ನಮ್ಮ ಸಮ್ಟೈಮ್ಸ್ ನಾವು ಮನೇಲೇ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸೊ that's good thing ಅಂತ ಅನ್ಕೊತೀವಿ. ಇನ್ನೊಂದು ಏನಂದರೆ, ಇದೇ ಥರ ವಿಡಿಯೋ ಮೇ ಬಿ ನಾವು ವಿಡಿಯೋದಲ್ಲಿ ಸ್ವಲ್ಪ ಏನೋ ಇಂಟ್ರೆಸ್ಟ್ ಇರೋ ಥರ ಒಂದು ಸ್ವಲ್ಪ ಕಂಟೆಂಟ್ನ ಕೊಡೋಕ್ಕೆ ಟ್ರೈ ಮಾಡ್ತೀವಿ ಇನ್ನು ಮುಂದೆ. ಲೈಕ್ ಡೈಲಿ ವ್ಲಾಗ್ ಯಾವ ಥರ ಮಾಡ್ತಾರಂತ
ಅಂದರೆ ನಿಮ್ಮನ್ನ ಎಂಟರ್ಟೈನ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ನಮ್ಮ ಕೈಲಾದಷ್ಟು.
ಎಂಟರ್ಟೈನ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನಮ್ಮ ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ಏನಾದರೂ ಒಂದು ಕಂಟೆಂಟ್, ಲೈಕ್ ಡೇಲಿ ಏನಾದರೂ ಮಾಡಿದಾಗ ಅಟ್ಲೀಸ್ಟ್ ಒಂದು ಕಂಟೆಂಟ್ ಇರಬೇಕು, ನಿಮಗೂ ನೋಡೋಕ್ಕೆ ಇಷ್ಟ ಆಗಬೇಕು. ಸೊ ಆ ಥರ ನಾವು will try our best ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀವಿ. ಇದೇ ಥರ ನೆಕ್ಸ್ಟ್ ಅಥವಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಅಲ್ಲಿವರೆಗೂ ಎಲ್ಲರೂ ಕ್ಷೇಮವಾಗಿರಿ ಅಂತ ಹೇಳ್ತಾ, tata, bye, take care from Dear Couple.